ಹಾಯ್ ಹಲೋ ನಮಸ್ಕಾರ, karavali malnad vlogs and recipe ಚಾನೆಲಿಗೆ ಸ್ವಾಗತ. ಸ್ನೇಹಿತರೆ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು. ಅದರ ಪ್ರಯುಕ್ತವಾಗಿ ಕೇವಲ ಒಂದು ಬ್ಲೌಸ್ ಪೀಸ್ನಿಂದ ಕೇವಲ ಎರಡರಿಂದ ಮೂರು ನಿಮಿಷದ ಒಳಗಡೆ ದೇವಿಯನ್ನು ಸೀರೆ ಥರನೇ ಈ ಬ್ಲೌಸ್ ಪೀಸ್ನ ಹೇಗೆ ಉಡಿಸೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಇಲ್ಲಿ ಒಂದು ಬ್ಲೌಸ್ ಪೀಸನ್ನು ತೆಗೆದುಕೊಂಡು ಈ ಥರ ನೆರಿಗೆ ಮಾಡ್ಕೊಳ್ಬೇಕು. ಬ್ಲೌಸ್ ಪೀಸ್ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಈ ಥರ ನೆರಿಗೆ ಮಾಡ್ಕೊಳ್ಳಿ. ನೆರಿಗೆನ ಕ್ಲೀನಾಗಿ ಮಡಚ್ಕೊಳ್ಳಿ. ಕೆಲವೊಬ್ಬರಿಗೆ ಸೀರೆ ಉಡ್ಸೋಕ್ಕೆ ಬರಲ್ಲ ಅಥವಾ ತುಂಬ ಟೈಮ್ ಸಹ ಆಗುತ್ತದೆ ಸೀರೆ ಉಡ್ಸೋಕ್ಕೆ. ಅದಕ್ಕೋಸ್ಕರ ಬ್ಲೌಸ್ ಪೀಸಿಂದ ಫಟಾಫಟ್ಟಾಗಿ ಈ ಥರ ಮಾ ಈ ಥರ ಸೀರೆ ಉಡ್ಸಿದ ಥರನೇ ಕಾಣಿಸುತ್ತೆ ಸೇಮ್. ನೋಡಿ, ಈ ಥರ ನೆರಿಗೆ ಮಾಡಾದಮೇಲೆ ಮಧ್ಯಕ್ಕೆ ಮತ್ತು ಕಾರ್ನರ್ ಬಾಗಿಗೆ ಕ್ಲಿಪ್ಗಳನ್ನು ಹಾಕ್ಕೋಬೇಕು. ಈ ಥರ ಕ್ಲಿಪ್ ಹಾಕಾದ್ಮೇಲೆ ನಾವಿಲ್ಲಿ ಮಣೆ ಇಟ್ಟಿದ್ದೀವಿ. ಮಣೆ ಇಟ್ಟು ಒಂದು ಬಿಂದಿಗೆನೋ ಅಥವಾ ಚಂಬೋ ಯಾವುದಾದ್ರೂ ನಿಮ್ಗೆ ಯಾವ್ದು ಅನುಕೂಲನೋ ಅದನ್ನಿಡಿ. ಇದಕ್ಕೆ ನಿಮ್ಮ ಸಂಪ್ರದಾಯದ ಪ್ರಕಾರ ಅಕ್ಕಿನೋ ಗೋಧಿನೋ, ಕೆಲವೊಬ್ಬರು ನೀರು ತುಂಬಿಸ್ತಾರೆ, ಅದನ್ನು ತುಂಬಿಸ್ಕೊಳ್ಳಿ ಬಿಂದಿಗೆಯಲ್ಲಿ. ಇವಾಗ ನೋಡಿ, ಈ ಕೋಲು ಅಥವಾ ಕೋಲನ್ನು ತೆಗೆದುಕೊಂಡು ಅಥವಾ ಸ್ಕೇಲನ್ನು ಯೂಸ್ ಮಾಡ್ಬೋದು. ರಬ್ಬರ್ ಹಾಕ್ಕೊಂಡು ಈ ಥರ ಈಸಿಯಾಗಿದ್ದರೆ ಇದು ಅದರ ಮೇಲೆ ಒಂದು ತೆಂಗಿನಕಾಯಿ ಇಟ್ಟು ನೋಡಿ, ಈ ಬಿ ಈ ಚೆಂಬು ಇಟ್ಟಿದ್ದೀವಲ್ಲ, ಅದು ಒಂದರ ಒಂದು ಮೇಲೆ ಒಂದು ಕರೆಕ್ಟಾಗಿ ಕೂರ್ತವೆ. ಇನ್ನು ಇನ್ ಕೇಸ್ ಕೂರಲ್ಲ ಅಂದರೆ ಅದಕ್ಕೆ ಗಮ್ ಟೇಪ್ ಹಾಕ್ಕೊಂಡು ಟೈಟಾಗಿ ಮಾಡ್ಕೊಬೋದು. ಇವಾಗ ನಾವು ನೆರಿಗೆಯನ್ನು ತೆಗೆದಿದ್ದಂತಹ ಬ್ಲೌಸ್ ಪೀಸ್ನ ಈ ಥರ ಇಟ್ಟು ಆ ಮಧ್ಯದ ಕ್ಲಿಪ್ಪನ್ನು ತೆಗೆದು ಹಾಗೂ ಸೈಡಿದು ಕ್ಲಿಪ್ಪನ್ನು ಕಾರ್ನರಿಗೆ ಹಾಕಿದ್ವಲ್ಲ ಆ ಕ್ಲಿಪ್ಪನ್ನು ತೆಗಿಬೇಕಾಗುತ್ತದೆ. ಅದಕ್ಕಿಂತ ಮುಂಚೆ ನೋಡಿ, ಈ ಥರ ಒಂದು ನೆರಿಗೆಯನ್ನು ತೆಗೆದುಕೊಂಡು ಇದಕ್ಕೆ ಸೇಫ್ಟಿ ಪಿನ್ನನ್ನು ಹಾಕ್ತಾ ಇದ್ದೇವೆ. ನಂತರ ಆ ಕಾರ್ನರಿಗೆ ಕ್ಲಿಪ್ಪನ್ನು ಹಾಕಿದ್ದೀವಲ್ಲ ಅದನ್ನು ತೆಗೆದುಕೊಂಡು ಅಲ್ಲಿದು ಒಂದು ನೆರಿಗೆ ತಗೊಂಡು ಅಲ್ಲಿನೂ ಒಂದು ಪಿನ್ ಹಾಕಬೇಕಾಗುತ್ತದೆ. ಪಿನ್ ಹಾಕಿ ನೆರಿಗೆನ ಕ್ಲೀನಾಗಿ ಸರಿ ಮಾಡಿಕೊಳ್ಳಿ. ಇದು ತುಂಬ ಈಸಿ ಫ್ರೆಂಡ್ಸ್. ಕೆಲವೊಬ್ಬರು ಮಹಿಳೆಯರು ಕೆಲಸಕ್ಕೂ ಹೋಗ್ತಾರೆ, ಸೀರೆ ಉಡ್ಸೋಕ್ಕೆ ಆಗಲ್ಲ, ಕೆಲವೊಬ್ಬರಿಗೂ ಬರಲ್ಲ ಸೀರೆ ಉಡ್ಸೋಕ್ಕೆ, ಅಂಥವ್ರು ಫಟಾಫಟಾಗಿ ಈ ಥರ. ಮತ್ತು ಹಬ್ಬದ ದಿನ ಅಂದರೆ ತುಂಬ ಕೆಲಸ ಇರುತ್ತದೆ, ಆವಾಗ ಟೈಮ್ ಸಿಗದೇ ಇದ್ದಾಗ ಈ ಥರ ಪಟಾಫಟಾಗಿ ಉಡಿಸ್ಬೋದು. ಇವಾಗ ದೇವಿಗೆ ಸೊಂಟದ ಪಟ್ಟಿ, ಹಾರ, ಮುಖವಾಡ ಎಲ್ಲ ಹಾಕಿ ಅಲಂಕಾರ ಮಾಡಿ. ಇದು ಕೇವಲ ಎರಡರಿಂದ ಮೂರು ನಿಮಿಷದ ಒಳಗಡೆನೆ ರೆಡಿ ಆಗಿಬಿಡುತ್ತದೆ. ಇಲ್ಲೆಲ್ಲ ನಾವು ಹಾರ ಎಲ್ಲ ಇದ್ದಿದ್ದನ್ನೆಲ್ಲ ಹಾಕ್ತಾಯಿದ್ದೀವಿ. ಇದು ನನ್ನ ಫ್ರೆಂಡ್ ಮನೇಲಿ ಮಾಡಿದ್ದು. ಇವಾಗ ಹಿಂದೆ ಅದು ಕಡ್ಡಿ ಕಾಣಿಸ್ತಾ ಇದೆ ಅಲ್ಲ, ಅದಕ್ಕೆ ನಾವು ಬಳೆಯನ್ನು ಹಾಕ್ತಾ ಇದ್ದೀವಿ. ನೀವು ಬೇಕಾದ್ರೆ ಬಳೆಯನ್ನು ಹಾಕ್ಬೋದು, ಇಲ್ಲ ಅಂದರೆ ಒಂದು ಹೂವಿನ ಹಾರನ ತೆಗೆದುಕೊಂಡು ಅದ್ರ ಮೇಲೆ ಹಾಕಿದ್ರೆ ಆ ಕಡ್ಡಿಗಳು ಕಾಣಿಸಲ್ಲ. ನಿಮ್ಗೆ ಯಾವ ಚೆನ್ನಾಗಿ ಅನಿಸುತ್ತದೋ ಆ ಥರ ಮಾಡಿ. ಇಷ್ಟು ಎಷ್ಟು ಬೇಗನೆ ರೆಡಿ ಮಾಡ್ಬೋದಲ್ಲ ಫ್ರೆಂಡ್ಸ್. ಇಷ್ಟವಾದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಇನ್ನೂ ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲು ಮರೆಯದಿರಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಬೇರೆ ಬೇರೆ ವಿಧವಾಗಿ ದೇವಿಗೆ ಸೀರೆಯನ್ನು ಉಡಿಸೋದು, ಪಟಾಪಟಾಗಿ ಬ್ಲೌಸ್ ಪೀಸಿಂದ ಸೇಮ್ ಸೀರೆ ಥರನೇ ಹೇಗೆ ಉಡಿಸೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೋಸ್ಕರ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲು ಮರೆಯದಿರಿ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೊಂದು ಹೊಸದಾದ ವಿಡಿಯೋದೊಂದಿಗೆ ಸಿಗುತ್ತೇನೆ. ಅಲ್ಲಿವರೆಗೂ bye bye, take care, thank you friends.